ಬಿಗ್ ಬಾಸಲ್ಲಿ ಹನುಮಂತು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಗೌತಮಿಗೆ ಅವನಿಗೆ ಜೋಡಿ ಸರಿಯಾಗಿತ್ತು. ಚುಟು ಚುಟು ಅಂತೈತಿ ಮಸ್ತಾಗಿ ಮಾಡಿದ. ಅವನ ಡ್ಯಾನ್ಸಿಗೆ ಚಾರು ಮತ್ತು ರಾಮಾಚಾರಿ ಅವನಿಗೆ ಫಸ್ಟ್ ಪ್ರೈಸ್ ಕೊಟ್ಟರು. ಹನುಮಂತ ತುಂಬ ಟ್ಯಾಲೆಂಟೆಡು, ಆಟದಲ್ಲೂ ಅಷ್ಟೇ ತುಂಬ ಟ್ಯಾಲೆಂಟ್ ತೋರಿಸ್ತಾನೆ. ಯಾವ ಕ್ಯಾಪ್ಟನ್ಸಿಯಲ್ಲೂ ಅಷ್ಟೇ ಯಾರೂ ಅವನ ಹತ್ರ ಜಗಳ ಆಡಲ್ಲ. ಫಸ್ಟ್ ಬಂದಾಗ ಅವನಿಗೆ ಎಲ್ಲರೂ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ರು. ಇವಾಗ ಹನುಮಂತ ಸ್ಟ್ರಾಂಗ್ ಆಗಿಬಿಟ್ಟಿದ್ದಾನೆ. ಹನುಮಂತನ ಸುದ್ದಿಗೆ ಯಾರೂ ಬರಲ್ಲ ಇವಾಗ. ಫಸ್ಟ್ ಬಂದಾಗ ಅವನಿಗೆ ಹಳ್ಳಿಯವನು, ಏನು ಗೊತ್ತಿಲ್ಲ ಅಂತ ತುಂಬ ಕಿರಿಕಿರಿ ಮಾಡ್ತಾಯಿದ್ರು. ಇವಾಗ ಹನುಮಂತನೇ ಬಿಗ್ ಬಾಸ್ ಗೆಲ್ತಾನೆ ಅನ್ನೋದಂತೂ ಗ್ಯಾರಂಟಿ. ಯಾಕಂದರೆ ಅವನಿಗೆ ಜನರ ಸಪೋರ್ಟು ಅಷ್ಟೇ ಇದೆ. ಅವನು ಚೆನ್ನಾಗಿ ಆಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಎಲ್ಲರ ಜೊತೆ, ಎಲ್ಲ ಮನೆಯವ್ರ ಜೊತೆ ಫ್ರೆಂಡ್ಲಿ ಆಗಿದ್ದಾನೆ. ಯಾರ ಹತ್ರನೂ ಅವ್ನು ಜಗಳ ಇಲ್ಲ. ಜಗಳ ಆಡಿದ್ರೂ ಓಕೆ ಓಕೆ ಅಂತ ಹೋಗ್ಬಿಡ್ತಾನೆ ಪಾಪ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಹನುಮಂತ್ ಅವರೇ, ಫೌಲ್ ಅಂದ್ರೆ ಫೌಲ್ ಅಲ್ವಾ?
ಹ್ಞೂನ್ರಿ. ಹ್ಞೂನ್ರಿ.
ನಿಮ್ ವಾಯ್ಸ್ ಅಲ್ಲಿ ಹೇಳಿ ಅದು.
ಫಾಲ್ ಅಂದ್ರೆ ಫಾಲ.
ಯಾವ ಕೋರ್ಟಲ್ಲೂ ಇದು ನಡೆಯಲ್ಲ. ಫೌಲ್ ಅಂದ್ರೆ ಫೌಲ್ ಅಷ್ಟೇ, ಜಾಸ್ತಿ ಮಾತೇ ಇಲ್ಲ. ನನಗೆ ಅವ್ರು ನಾಮಿನೇಟ್ ಮಾಡಿದಾಗ ಅವ್ರು ಕೊಡೋ ಉತ್ತರ ಆಕ್ಚುಲಿ ಬಹಳ ಚೆನ್ನಾಗಿರುತ್ತೆ ಅನಿಸ್ತು. ರೀಸನ್ ಹೇಳೋದು ಹೇಳ್ತಾರೆ, ನೀವು ವಾದ ಮಾಡಕ್ ಹೋದ್ರೆ ನಿನಗೆ ಇಷ್ಟ ಬಂದಾಗ ಹೇಳು, ನಾನು ಕೇಳಿಸ್ಕೊತೀನಿ, ನಾನು ನೀನ್ ಕೇಳಿಸ್ಕೊ, ಯಾಕೆ ಮಾತಾಡ್ತೀಯಾ?
ಯಾರಿಗೂ ಹೆದರಲ್ಲ ಹನುಮಂತ. ಯಾರನ್ನ ನಾಮಿನೇಟ್ ಮಾಡಬೇಕಾದ್ರೆ ಅವ್ರ ಬಗ್ಗೆ ಏನೇನೋ ಹೇಳ್ತಾನೆ. ಯಾರಾದರೂ ಯಾಕಾಗೆ ಕೇಳಿದರೆ, ಆಯಿತು, ನೀನು ನನ್ನ ನಾಮಿನೇಟ್ ಮಾಡುವಾಗ ನನಗೂ ನೀನು ರೀಸನ್ ಹೇಳು, ಆ ಥರ ಚೆನ್ನಾಗಿ ಮಾತಾಡ್ತಾನೆ. ಯಾರ ಹತ್ರನೇ ಆಗಲಿ ಜಗಳ ಆಡಲ್ಲ ಅವನು. ಜಗಳ ಆಡೋಕ್ಕೆ ಬಂದರೂ ಅಲ್ಲೇ ಇದು ಮಾಡ್ತಾನೆ. ಯಾರಾದರೂ ಜಗಳ ಆಡ್ತಾ ಇದ್ರೂ ಧನ್ರಾಜ್ಗೂ ತುಂಬ ಬುದ್ಧಿ ಹೇಳ್ತಾನೆ. ಅವರೇ ಅವ್ರಿಗೆ ಬೇಕಾದಂಗೆ ಅವ್ರು ಹೇಳಿದ್ದಾರೆ, ನಿನಗೆ ಬೇಕಾದಂಗೆ ನೀ ಆಡು, ನಿನಗೆ ಬೇಕಾದಂಗೆ ನೀನು ಹೇಳು, ಕೇಳಿಸ್ಕೊ ಅಷ್ಟೇ ಅಂತ ಹೇಳ್ತಾನೆ. ಎಲ್ಲ ತುಂಬ ಬುದ್ಧಿವಂತ. ಕುರಿ ಕಾಯೋರ ಕುರಿ ಕಾಯೋನಾಗಿದ್ರೂ ಈ ಫಿಲ್ಮ್ ಇಲ್ಲಿರೋ ಬಿಗ್ ಬಾಸಲ್ಲಿರೋ ಅಷ್ಟು ಜನರಿಗಿಂತ ಹನುಮಂತ ತುಂಬ ಇಂಟೆಲಿಜೆಂಟ್, ತುಂಬ ಸುಸಂಸ್ಕೃತ. ಅವರು ಲಂಬಾಣಿ ಜನಾಂಗದಲ್ಲಿ ಬೆಳೆದವರು, ಸ್ವಲ್ಪ ಹಿಂದುಳಿದ ಜನನೇ ಇದ್ರೂ ಅವನು ತುಂಬ ಸುಸಂಸ್ಕೃತ. ಅವ್ರ ತಂದೆ ತಾಯಿ ಪಾಪ ಒಳ್ಳೆಯ ಸಂಸ್ಕೃತಿ ಕೊಟ್ಟಿದ್ದಾರೆ ಅವನಿಗೆ. ಅವನಿಗೆ ಅಷ್ಟೇನು ಎಜುಕೇಷನ್ ಇಲ್ಲ, ಅವ್ನು 10thವರೆಗೆ ಓದಿದ್ದಾನಂತೆ. ಆದ್ರೂ ಅವನಿಗೆ ತುಂಬ ಬುದ್ಧಿ ಇದೆ. ಅವನಿಗಿರುವಂಥ ಬುದ್ಧಿ ಅಲ್ಲಿ ಬಿಗ್ ಬಾಸಲ್ಲಿರೋ ಯಾರಿಗೂ ಇಲ್ಲ, ಯಾರಿಗೂ ಅವನಷ್ಟು ಸಂಸ್ಕೃತಿ ಇಲ್ಲ, ಅವನಷ್ಟು ಟ್ಯಾಲೆಂಟು ಸುತ ಎಲ್ಲಿ ಯಾರಿಗೂ ಇಲ್ಲ. ಹನುಮಂತನೇ ಆಲ್ರೌಂಡರು. ಅವ್ರ ತಂದೆ ತಾಯಿಗೆ ಅವ್ನು ದೊಡ್ಡ ನಮಸ್ಕಾರ ಮಾಡಬೇಕು. ಒಳ್ಳೆಯ ಹುಡುಗನ್ನ ಹೆತ್ತಿದ್ದಾರೆ. ತುಂಬ ಒಳ್ಳೆಯ ಹುಡುಗ. ಯಾರಿಗೂ ಹರ್ಟ್ ಮಾಡೋಕ್ಕೆ ಬಿಡಲ್ಲ, ಯಾರಿಗೂ ಹರ್ಟ್ ಮಾಡಲ್ಲ. ಬಿಗ್ ಬಾಸ್ ನಾನು ಬಂದಿದ್ದೀನಿ ರೀ ಅಂತಾನೆ. ಆಮೇಲೆ ಅವನಿಗೆ ಸ್ನಾನ ದಿನ ಮಾಡಿಸ್ಬೇಕು, ಯಾಕಂದರೆ ಸ್ನಾನ ದಿನ ಮಾಡಬೇಕು ಅನ್ನೋದನ್ನು ಅವರು ಬಿಗ್ ಬಾಸ್ ಅವ್ರು ಹೇಳಬೇಕು. ಪಾಪ ಏನೋ ಹಳ್ಳಿ ಹುಡುಗ ದಿನ ಸ್ನಾನ ಮಾಡಲ್ಲ, ಬಟ್ ಅಲ್ಲೆಲ್ಲ ಕ್ಲೀನ್ಲಿನೆಸ್ಸು ಇಂಪಾರ್ಟೆಂಟ್ ಅಂತ ಅವ್ನಿಗೆ ಹೇಳಬೇಕು. ಅವನೇ TR. Jagadish ಹೋದ್ಮೇಲೆ ಈ ಹನುಮಂತ ಬಂದಿದ್ದಕ್ಕೇ ಇವಾಗ ಬಿಗ್ ಬಾಸ್ ಓಡ್ತಾ ಇರೋದು. ಅವನೇ TRP ಕೊಡ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ. ಎಲ್ರಿಗೂ ಜನರಿಗೂ ಇಷ್ಟ ಆಗ್ತಾನೆ ಮತ್ತು ಬಿಗ್ ಬಾಸ್ ಮನೆಯವರಿಗೆ ಎಲ್ರಿಗೂ ಇಷ್ಟ ಅವನು. ಅವನೇನಂದರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲರ ಹತ್ರನೂ ಚೆನ್ನಾಗಿದೆ. ಹನುಮಂತನೇ ಕಪ್ಪು ಗೆಲ್ಲೋದು, ಅದಂತೂ ಗ್ಯಾರಂಟಿ. ಹನುಮಂತನಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಪಾಪ ಬಡ ಹುಡುಗ ಬೆಳೀಲಿ. ಅವನ ಡೈಲಾಗ್ಗಳು ಮಸ್ತ್ ಮಸ್ತ್ ಡೈಲಾಗ್ಗಳನ್ನ ಕೇಳೋಕ್ಕೆ ತುಂಬ ಇಷ್ಟ. ಅವನು ತುಂಬ ಚೆನ್ನಾಗಿ ಮಾತಾಡ್ತಾನೆ, ಇನ್ನೋಸೆಂಟು, ಒಳ್ಳೆ ಹುಡುಗ, ಅವನಿಗೆ ಒಳ್ಳೆಯದಾಗಲಿ.